ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಜೋಳದ ಹಿಟ್ಟಿಲೆ ಇವತ್ತೊಂದು ನಾವು ರೆಸಿಪಿ ಮಾಡೀವ್ರಿ. ಅದು ಏನಂದ್ರೆ ಜೋಳದ ಹಿಟ್ಟಿಲೆ ಸಬ್ಬಸ್ಗಿ ಕಡುಬು ಮಾಡೀವ್ರಿ ನಾವು. ಸಬ್ಬಸ್ಗಿ ಕಡುಬು ಮಾಡೋದಕ್ಕೆ ಇಲ್ಲಿ ಏನೇನು ಬೇಕನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಅರ್ಧ ಕಪ್ಪ ನೀರು ಹಾಕಿವ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿವ್ರಿ. ಉಪ್ಪಾದ ನಂತರ ಅರ್ಧ ಕಪ್ಪ ಹಿಟ್ಟು ತಗೊಂಡಿವ್ರಿ. ಅದನ್ನ ನೋಡ್ರಿ, ಚಲೋ ತಂಗಿ ಈ ರೀತಿ ಅಷ್ಟು ತಿರುವಾಡ್ಕೋಬೇಕ್ರಿ ಅದನ್ನ. ಜೋಳದ ಹಿಟ್ಟು ಐತ್ರಿ ಇದು. ಉರಿ ಅಗ್ದಿ ಸ್ಲೋ ಇಟ್ಟ ಇಷ್ಟೆಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇಷ್ಟಾತಂದ್ರ ಇಳಿಸಿ ಬಿಡುದ್ರಿ ಇದನ್ನ. ರೆಡಿ ಆಗೈತ್ರಿ ಈಗಿದು. ನೋಡ್ರಿ, ಇಲ್ಲೇ ತಕ್ಕೋತೀವ್ರಿ ಇನ್ನ. ಜೋಳದ ಕಡಬು ಈಗಾಗಲೇ Ammana aduge ಚಾನಲ್ದಾಗ ಪುಂಡಿ ಪಲ್ಯ ಜೊತೆ ಐತಿ, ಭಾಳ ಸಲ ತೋರ್ಸಿದೀವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ, ಎಲ್ಲ ಒಂದೊಂದ್ ಥರ ಬೇರೆನ ಮಾಡೀವ್ರಿ. ಇಲ್ಲಿ ನೋಡ್ರಿ, ಮತ್ತ ಅದ ಕಪ್ಪಿಲೇನ ಅರ್ಧ ಕಪ್ಪ ನಾದ್ಕೊಳ್ಕ ಹಾಕಿದೀವಿ ನೋಡ್ರಿ ಇಲ್ಲಿ. ಇವು ನೋಡ್ರಿ, ಒಂದ್ ಸ್ವಲ್ಪ ಜೀರಿಗೆ ಹಾಕಿವ್ರಿ. ಜೀರಿಗೆ ಹಾಕೋದ್ರದಿಂದ ಕಡುಬು ಭಾಳ ಘಮ ಚಂದ ಬರ್ತೈತ್ರಿ ತಿನ್ನು ಮುಂದ. ನೋಡ್ರಿ, ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ಒಣ ಹಿಟ್ಟ ಜಿಗಟ್ ಹಿಟ್ಟ ಕೂಡಿಸಿ ನೋಡ್ರಿ, ಇಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಈ ರೀತಿ ನಾದ್ಕೋಬೇಕ್ರಿ. ಇವು ಸಬ್ಬಸ್ಗಿ ಕಡುಬು ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಈ ರೀತಿ ನಾದ್ಕೊಂಡು ಕಿಶಿಂದ ಇಷ್ಟ ಅಗ್ದಿ ಸಣ್ಣ ಸಣ್ಣನ ಮಾಡ್ಬೇಕ್ರಿ. ಒಂದು ತಗೊಂಡ್ರೆ ಡೈರೆಕ್ಟ್ ಬಾಯಿ ಒಳಗನ ಹಾಕೋಬೇಕ್ರಿ. ಅಷ್ಟು ಸಣ್ಣ ಸಣ್ಣ ಮಾಡ್ಬೇಕು ಅಂದ್ರೆ ಚಂದ ಅನಸ್ತತ್ರಿ, ತಿನ್ನೋದಕ್ಕೂ ಒಂಥರ ಚಲೋ ಅನ್ನಿಸ್ತೈತ್ರಿ ಅದು. ನೋಡ್ರಿ, ಈಗ ಅಷ್ಟು ಇದೇ ರೀತಿನ ಮಾಡಿ ಇಟ್ಕೊಂಡಿವ್ರಿ ನಾವು. ಫಸ್ಟಿಗೆ ಒಮ್ಮೆ ಒಂದು ಸ್ವಲ್ಪ ಈ ರೀತಿ ಗುಂಡು ಮಾಡಬೇಕಾದ್ರೆ ಒಂದು ತಟಕ್ಕೆ ಎಣ್ಣೆ ಹಚ್ಕೊಂಡಿವ್ರಿ ಕೈಗೆ ಒಂದ ಹನಿ. ನೋಡ್ರಿ, ಈಗ ಇಷ್ಟು ಹಿಂಗೆ ಕೈ ಎರಡು ಕೈಲಿ ಮಾಡಿ ಕೆಸಿಂದ ಮೂರು ಬಾಳ ಒತ್ತಿ ಬಿಟ್ರೆ ಮುಗೀತ್ರಿ. ಭಾರಿ ಬೆಸ್ಟ್ ಹಾಕಾವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಮಾಡಬೇಡ ಇಟ್ಕೊಂಡಿವ್ರಿ ಇವನ್ನ ಅಷ್ಟು ಟೋಟಲ್ ಆಗಿ. ಅದ್ರೊಳಗೆ ಅರ್ಧ ಕಪ್ ಹಾಕಿ ತಿರುವೇದಿವ್ರಿ, ಅರ್ಧ ಕಪ್ಪ ನಾದ್ಕೊಳ್ಳೋ ಮುಂದೆ ಹಾಕಿದೀವಿ. ಒಟ್ಟು ಒಂದು ಕಪ್ಪಿನ ಕಡಬ್ರಿ ಇವು. ನೋಡ್ರಿ, ಎಷ್ಟು ಚಂದ ಅವು ಅಡಾಗ್ಲ ಮಾಡಬೇಡಿ ಈ ರೀತಿ ಬಳ್ಳ ಮೂಡ್ಸಿದ್ದು ಹೆಂಗೆ ಕಾಣಕತ್ತೇವ್ರಿ. ಅಲ್ಲೇ ಅಲ್ಲಿಗೆ ಜೀರಿಗೆ ಅತಿ ಎಷ್ಟು ಚಂದ ಅನ್ಸಾಕತ್ತೇವ್ ನೋಡ್ರಿ.
ಈಗ ನೋಡ್ರಿ, ಇಲ್ಲಿ ಬುಟ್ಟಿ ಒಳಗೆ ನೀರು ಇಟ್ಟಿವ್ರಿ. ನೀರಿಟ್ಟ ಇದು ಚಾನ್ಗಿ ಇಟ್ಟಿವ್ರಿ ಸ್ಟೀಮ್ ಮಾಡೋದಕ್ಕೆ. ಅವಲಕ್ಕಿ ತೋಸು ಚಾನ್ಗಿ. ಈ ರೀತಿ ಡೈರೆಕ್ಟ್ ನೀರೊಳಗೆ ಹಾಕೋಕ್ಕಿಂತಲೂ ಈ ರೀತಿ ಮಾಡಿ ತಕೊಂಡ್ರೆ ಕಡುಬು ಒಂದು ಒಡಿದಿಲ್ರಿ, ಕಟ್ ಆಗೋದಿಲ್ಲ. ನೋಡ್ರಿ, ಈಗ ಮಾಡಿದಂಥ ಕಡಬ ಅಷ್ಟು ಒಂದ ಸಲನ ಹಾಕಿದೀವ್ರಿ ನಾವು. ಈ ರೀತಿ ಒಂದಟ ಒಂದು ಐದು ನಿಮಿಷ ಅಷ್ಟೇ ರೀ, ಮತ್ತು ಜಾಸ್ತಿ ಆಗಬಾರ್ದು. ಇಷ್ಟು ಮುಚ್ಚೆ ತೆಗೆದು ಬಿಟ್ಟಿವಿ ಅಂದ್ರೆ ನೋಡ್ರಿ, ಈಗ ಅಲ್ಲೇ ನೀರನ್ನು ಕಳ ಕಳ ಕುದಿಯಾಕತ್ತಿದ್ದು ಎಷ್ಟು ಚಂದ ಆಗ್ಯಾವು. ಇಲ್ಲೇ ಸಬ್ಬಸ್ಗಿ ಪಲ್ಲಿ ತೊಳೆದ ಇಟ್ಕೊಂಡಿವಿ ನೋಡ್ರಿ. ಸೋಸಿ ಕಟ್ ಮಾಡ್ಕೊಂಡ ಚಲೋ ತಂಗ ತೊಳೆದ ಇಟ್ಕೊಂಡದೀವಿ ನೋಡ್ರಿ ಈ ರೀತಿ. ನೋಡ್ರಿ, ಈಗ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಕಾದತಿ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದು ಈಟ್ ಚಟಪಟ ಅಂದ ಗುಪ್ಲೆ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಆದಿಂದ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಆದಿಂದ ಮೆಣಸಿನ್ಕಾಯಿ ಜಜ್ಜಿ ಏನು ಹಾಕಿಲ್ರಿ ನಾವು, ಅಗ್ದಿ ಸಣ್ಣಂಗೆ ಕಟ್ ಮಾಡಿ ಹಾಕಿವ್ರಿ ಒಂದು ನಾಲ್ಕು ಮೆಣಸಿನ್ಕಾಯಿ. ನೋಡ್ರಿ, ಈ ರೀತಿ ಚಲೋ ತಂಗಿ ಹೊಂಟ ತಿರುವ್ಯಾಡ್ಕೊಂಡಿಂದ ಈ ತೊಳೆದು ಇಟ್ಕೊಂಡಂತ ಸಬ್ಬಸ್ಗಿ ಪಲ್ಲಿ ತಂದ ಇದ್ರೊಳಗೆ ಸೇರಿಸ್ಬೇಕು ನೋಡ್ರಿ. ನೋಡ್ರಿ, ನಾವು ಈ ರೀತಿ ಹಾಕಿ ತಿರುವ್ಯಾಡಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ದಪ್ಪ ದಪ್ಪನ ಇರ್ಬೇಕ್ರಿ. ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಬೆಳ್ಳುಳ್ಳಿ ಕಾಣು ಹಂಗನ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ನೋಡ್ರಿ, ಈಗ ಪಲ್ಯ ಅಂತರೂ ಕುದ್ದೈತಿ. ಇವನ್ನ ಮಾಡಿದಂಥ ಕಡಬ ತಂದ ಇಲ್ಲಿ ಸೇರ್ಸಿದೀವಿ ನೋಡ್ರಿ, ಕುದಿಸಿಟ್ಕೊಂಡದ್ದು. ಇಷ್ಟು ಮಾಡಿಬಿಟ್ರೆ ಭಾರಿ ಬೆಸ್ಟ್ ಆಗ್ಯಾವ್ರಿ ಕಡುಬಂತ್ರು, ಬಾಯ ಭಾಳ ಟೇಸ್ಟ್ ಆಗ್ಯಾವು. ಒಂದ್ಸಲ ಅಂತರೂ ಟ್ರೈ ಮಾಡಿ ನೋಡ್ರಿ ಇವು ಹೆಂಗಾಗ್ಯಾವ ಅನ್ನೋದು. ನೋಡ್ರಿ, ಇಷ್ಟೆಲ್ಲ ತಿರುವೇಡಿಕೆಸಿಂದ ಮುಚ್ಚಿಟ್ಟು ಬಿಡೋದ್ರಿ ಇವನ್ನ. ಭಾಳ ಈಜಿ ಅಂದ್ರೆ ಈಜಿ, ಖರೆ ತಿನ್ನೋದಕ್ಕಂತೂ ಇಷ್ಟು ಟೇಸ್ಟ್ ಹಾಕವ್ರಿ, ಭಾರಿ ಮಸ್ತ್ ಆಗ್ಯಾವ್ರಿ. ನೋಡ್ರಿ, ಈಗ ಈಗ ಒಂದೊಂದಾಗೆ ಒಂದೊಂದಾಗೆ ಈ ರೀತಿ ತಿರುವ್ಯಾಡಿ ತಿರುವ್ಯಾಡಿ ತಕ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ನಾವು. ನೋಡ್ರಿ, ಅಷ್ಟು ಪಲ್ಯ ಒಳಗೆ ಒಗ್ಗರಣೆ ಹಾಕಿದಂಥ ಕಡಬ ತಂದ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ಇಲ್ಲೇ. ನೋಡ್ರಿ, ಪಲ್ಯ ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಒತ್ತಾಟಿಗೆ ಹೋಗಿ ಕುಂಡಿರ್ತೈತಿ ಕರೆ, ಇಷ್ಟು ಚಂದ ಉಮ್ಕೊಂಡವ್ರಿ, ಭಾರಿ ಬೆಸ್ಟ್ ಆಗ್ಯಾವು. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.